ಚಿಣ್ಣರ ಚಿಲುಮೆ ಸಂಘಾಟಕ ಸಮಿತಿ ಕಾಸರಗೋಡು ಇದರ ನೇತೃತ್ವದಲ್ಲಿ ಉಪಜಿಲ್ಲಾ, ಜಿಲ್ಲಾ ಹಾಗೂ ರಾಜ್ಯ ಮಟ್ಟದ ವಿವಿಧ ಸ್ಪರ್ಧೆಗಳಲ್ಲಿ ಪ್ರಶಸ್ತಿ ಪಡೆದ ಬಾಕುಡ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡಿದ ಸಾಧಕರನ್ನು ಗುರುತಿಸಿ ಅಭಿನಂದಿಸುವ ಕಾರ್ಯಕ್ರಮ ಡಿಸೆಂಬರ್ ತಿಂಗಳ 29ರಂದು ಪ್ರೇರಣಾ ಸಭಾಂಗಣ ಹೊಸಂಗಡಿಯಲ್ಲಿ ಜರುಗಲಿದೆ. ಇದರ ಅಂಗವಾಗಿ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮವು ಶ್ರೀ ಕೋಮರಾಯ ಚಾಮುಂಡಿ ದೇವಸ್ಥಾನ ಕುಡಾಲ್ ಪಚ್ಲಂಪಾರೆಯಲ್ಲಿ ಚಿಣ್ಣರ ಚಿಲುಮೆ ಸಂಘಾಟಕ ಸಮಿತಿ ಅಧ್ಯಕ್ಷರಾದ ಶ್ರೀ ವಿಜಯ ಪಂಡಿತ್ ಮಂಗಲ್ಪಾಡಿ ಇವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಬಾಕುಡ ಸಮಾಜದ 18 ದೇವಸ್ಥಾನದ ಹಿರಿಯರ ಹಾಗೂ ಕಾರಣವರ ಒಕ್ಕೂಟದ ಅಧ್ಯಕ್ಷರಾದ ಶಂಕರ ಅಡ್ಕ ನೆರವೇರಿಸಿದರು. ಆಮಂತ್ರಣ ಪತ್ರಿಕೆಯನ್ನ ಮದಿಪುದ ಮಾಣಿಕ್ಯ ಖ್ಯಾತಿಯ ಕೃಷ್ಣ ಅಟ್ಟೆಗೋಳಿ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯರ ಸಮಿತಿಯ ಪದಾಧಿಕಾರಿಗಳಾದ ಗಣೇಶ್ ಮಂಗಳೂರು, ಭಾಸ್ಕರ್ ಪಚ್ಲಂಪಾರೆ, ತೋಮಾ ಕೊಕ್ಕೆಚ್ಚಾಲ್, ಪ್ರವೀಣ್ ಮಂಜೇಶ್ವರ, ಕೇಶವ ಅಂಗಡಿಪದವು, ಉದಯ ಪಚ್ಲಂಪಾರೆ, ಬಾಕುಡ ಸಮಾಜ ಕೇಂದ್ರ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ತುಳಸಿದಾಸ್ ಮಂಜೇಶ್ವರ, ಸುರೇಶ್ ಮಂಗಲ್ಪಾಡಿ, ಕುಡಾಲು ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷರಾದ ರಾಮ ಕುಳೂರು, ಪದಾಧಿಕಾರಿಗಳಾದ ಸುರೇಶ್ ಕುಳೂರು, ರಂಜಿತ್ ಸಂತಡ್ಕ, ರವಿ ತಾಳಿಪಡಪು, ಭಾಸ್ಕರ್ ಮೊಗ್ರಾಲ್, ಸುನಿಲ್ ಮಂಗಲ್ಪಾಡಿ, ಚಿಣ್ಣರ ಚಿಲುಮೆ ಪದಾಧಿಕಾರಿಗಳಾದ ರಾಜೇಶ್ ಕೊಡ್ಲಮುಗೆರು, ಗುರುವ ಕೋಡಿಬೈಲ್, ಹರೀಶ್ ಮಾಸ್ಟರ್ ಅಂಗಡಿಪದವು, ಪವನ್ ಹೊಸಂಗಡಿ, ಪ್ರಿಜ್ಜು ಬಳ್ಳಾರ್, ನಿರಂಜನ್ ಮಾಸ್ಟರ್ ಕುಂಜತ್ತೂರು, ಉದಯಕುಮಾರ್ ಸೋಂಕಾಲ್, ಚಂದ್ರಹಾಸ ಕತ್ತರಿಕೋಡಿ ಹಾಗೂ ಕುಡಾಲ್ ದೇವಸ್ಥಾನದ ಆಡಳಿತ ಸಮಿತಿಯ ಹಾಗೂ ಮಹಿಳಾ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಚಿಣ್ಣರ ಚಿಲುಮೆ ಸಂಘಾಟಕ ಸಮಿತಿಯ ನಿರ್ದೇಶಕರಾದ ಅಶೋಕ್ ಕೊಡ್ಲಮೊಗೆರು ಪ್ರಾಸ್ತಾವಿಕ ಮಾತುಗಳನ್ನಾಡಿ ಸ್ವಾಗತಿಸಿದರು. ಚಿಣ್ಣರ ಚಿಲುಮೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ಸಂಚಾಲಕರಾದ ವಿಠಲ್ ನಾರಾಯಣ ಬಂಬ್ರಾಣ ವಂದಿಸಿದರು.